Friends, welcome back to Susheela Kulal kitchen. Friends, ನಮ್ಮೂರ ಕಡೆ ತುಂಬಾ ಮಳೆ ಇದೆ ಫ್ರೆಂಡ್ಸ್. ಮಂಗಳೂರು ಕಡೆ ಅಂತೂ ಹೈಸ್ಟ್ ಆಗಿದೆ, ಸಿಕ್ಕಾಪಟ್ಟೆ ಮಳೆ ಇದೆ. ಈ ಮಳೆ ಆಗಬೇಕಾದ್ರೆ ಒಂದು ಸ್ವಲ್ಪ ಸಾಯಂಕಾಲ ಎಲ್ಲ ನಮ್ಗೆ ಒಂಚೂರು ಕೋಲ್ಡ್ ಕೋಲ್ಡ್ ಆಗುತ್ತಲ್ವ, ಚಳಿ ಆಗುತ್ತಲ್ಲ, ಅವಾಗ ಮಕ್ಕಳು ತಿನ್ಬೇಕಂದ್ರೆ ಸಾಯಂಕಾಲ ಟೀ ಜೊತೆ ತಿನ್ನಲಿಕ್ಕೆ, ಶಾಲೆಯಿಂದ ಬಂದ ತಕ್ಷಣ ಟೀ ಜೊತೆ ತಿನ್ಲಿಕ್ಕೆ ಅಂತೇಳಿ ಏನಾದರೂ ಬಜ್ಜಿ ಕೇಳ್ತಾಯಿದ್ರು. ಹಾಗಾಗಿ ನಾನಿವತ್ತು ಈರುಳ್ಳಿ ಬಜ್ಜಿ ಮಾಡಿ ತೋರಿಸುವ ಅಂತಿದ್ದೇನೆ. ನಮ್ಮನೆಗೂ ನಾನು ತಿಂಡಿ ಮಾಡ್ತಾ ಇದ್ದೇನಲ್ಲ, ಹಾಗಾಗಿ ಆ ವಿಡಿಯೋವನ್ನು ನಿಮ್ಮ ಜೊತೆನೂ ಶೇರ್ ಮಾಡುವಂತ ಅನಿಸಿತ್ತು. ಹಾಗಾಗಿ ಆ ವಿಡಿಯೋವನ್ನು ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೇನೆ. ಫ್ರೆಂಡ್ಸ್, ನಿಮಗೆ ನಾನು ಮಾಡಿದ ಈ ವಿಡಿಯೋ ಲೈಕ್ ಆದರೆ ನಮ್ಮ ಚಾನಲ್ಗೆ ಆದಷ್ಟು ಸಪೋರ್ಟ್ ಮಾಡಿ, ಆದಷ್ಟು ಸಬ್ಸ್ಕ್ರೈಬ್ ಆಗದವರು ಸಬ್ಸ್ಕ್ರೈಬ್ ಆಗಿ ಸಪೋರ್ಟ್ ಆಗಿ, ಆದಷ್ಟು ವಿಡಿಯೋವನ್ನು ವಾಚ್ ಮಾಡಿ, ಎಲ್ಲೂ ವಿಡಿಯೋ ಸ್ಕಿಪ್ ಮಾಡದೆ ಕಂಪ್ಲೀಟ್ ವಿಡಿಯೋವನ್ನು ವಾಚ್ ಮಾಡಿ. Thank you friends.
ಹಾಗಾದರೆ ಬನ್ನಿ ಫ್ರೆಂಡ್ಸ್, ಇವಾಗ ಅಡುಗೆ ಮಾಡುವ. ನಾನು ನೋಡಿ ಇಷ್ಟು ಈರುಳ್ಳಿ ತಗೊಂಡಿದ್ದೇನೆ. ಅಂದರೆ ನಿಮ್ಮ ಮನೇಲಿ ಎಷ್ಟು ಜನ ಇದ್ದಾರೆ ಅದರ ಮೇಲೆ ಡಿಪೆಂಡ್ ಆಗಿರುತ್ತೆ. ನನಗಿಷ್ಟು ಸಾಕು. ಆನಂತರ ಮಕ್ಕಳು ಏನು ಮಾಡ್ತಾರೆ, ಅದನ್ನು ಈರುಳ್ಳಿ ಬಜ್ಜಿ ಮಾಡಿದರೆ ಅದನ್ನೇ ಹೊಟ್ಟೆ ಫುಲ್ಲು ತಿಂದು ಆಮೇಲೆ ಊಟ ಬೇಡ ಅಂತ ಹೇಳ್ತಾರೆ. ಅದಕ್ಕೋಸ್ಕರ ನಾನು ಇಷ್ಟು ಈರುಳ್ಳಿ ತಗೊಂಡಿದ್ದೇನೆ. ನೋಡಿ, ಇದನ್ನು ಇವಾಗ ಸಪೂರವಾಗಿ ಕಟ್ ಮಾಡ್ಕೊಳ್ಳಿ. ಅದರ ಮೆಡ್ಲಿದ್ದು ಅದನ್ನು ತೆಗಿಬೇಕು. ಮಿಡ್ಲಲ್ಲೊಂದು ಗಂಟು ಥರ ಬರುತ್ತಲ್ಲ, ಅದನ್ನು ತೆಗೆದು ನೋಡಿ ಈ ಥರ ಆದಷ್ಟು ಎಷ್ಟು ತೆಳು ಆಗುತ್ತೆ ಅಷ್ಟು ತೆಳು ಕಟ್ ಮಾಡ್ಕೊಳ್ಳಿ ಸಪೂರಾಗೆ. ಇವಾಗೆಲ್ಲ ಕಟ್ ಮಾಡಿ ಆಯಿತು. ಇವಾಗ ನಾವು ಅದಕ್ಕೆ ಉಪ್ಪು, ಅನಂತರ ಮೆಣಸಿನ ಪುಡಿ ಸ್ವಲ್ಪ ಜಾಸ್ತಿ ಸಹ ಹಾಕೋಬೋದು. ಅನಂತರ ಸ್ವಲ್ಪ ನಾನು ಶುಂಠಿಯನ್ನು ಕಟ್ ಮಾಡಿ ಹಾಕ್ಕೊಂಡಿದ್ದೇನೆ ನೋಡಿ. ಅನಂತರ ಇದನ್ನು ಚೆನ್ನಾಗಿ ಕಿವುಚಬೇಕು. ಕಿವುಚಿದಾಗ ಅದರಲ್ಲಿ ನೀರು ಬರುತ್ತೆ ಈರುಳ್ಳಿದು. ಇವಾಗ ಒಂದು ನಿಮಿಷ ಈ ಥರ ಕಿವುಚಿದ್ರೆ ಸಾಕು, ತುಂಬ ಜಾಸ್ತಿ ಬೇಡ. ಮತ್ತು ಇದರಲ್ಲಿ ಉಪ್ಪೆಲ್ಲ ಕರೆಕ್ಟಾಗಿದೆ ಅಂತೇಳಿ ಒಂದು ಈರುಳ್ಳಿಯನ್ನು ತಿಂದು ನೋಡಿ. ಕರೆಕ್ಟಾಗಿದ್ದರೆ ಆನಂತರ ನಾವು ಕಡಲೆ ಹಿಟ್ಟಲ್ಲಿ ಬೈಂಡಿಂಗ್ ಮಾಡುವಂಥದ್ದು. ಬೇಕಂದರೆ ನಿಮಗೆ ಅಕ್ಕಿ ಹಿಟ್ಟು 1.5 ಸ್ಪೂನಷ್ಟು ಅಥವಾ 2 ಸ್ಪೂನಷ್ಟು ಹಾಕೋಬೋದು. ನಾನು ಅಕ್ಕಿ ಹಿಟ್ಟು ಹಾಕಲಿಲ್ಲ, ಬೇಕಂದರೆ ಹಾಕ್ಕೊಳ್ಳಿ, ಬೇಡ ಅಂದರೆ ಕಡಲೆ ಹಿಟ್ಟಲ್ಲಿ ಮಾಡ್ಕೋಬೋದು, ಅದು ಚೆನ್ನಾಗಿರುತ್ತೆ. ಅಂದರೆ ನಾವು ಇದಕ್ಕೆ ನೋಡಿ ಅದರ ಈರುಳ್ಳಿ ರಸ ಇರುತ್ತೆ ನೋಡಿ, ಆ ರಸ ಬಿಟ್ಟಿರುತ್ತಲ್ಲ, ಅದಕ್ಕೆ ಎಷ್ಟು ಬೈಂಡಿಂಗ್ ಆಗುತ್ತಷ್ಟು ನಾವು ಕಡಲೆ ಹಿಟ್ಟನ್ನೇ ಹಾಕ್ತಾ ಬರಬೇಕು. ಆನಂತರ ನಾನು ಫೈನಲ್ ಆಗಿ ಸ್ವಲ್ಪ ಕರಿಬೇವನ್ನು ಕಟ್ ಮಾಡಿ ಹಾಕ್ಕೊಂಡಿದ್ದೇನೆ ನೋಡಿ. ಇವಾಗ ಇಷ್ಟಿಂಗ್ ಮಿಕ್ಸಿಂಗ್ ಆಗಿದೆ. ನಂತರ ನಾನಿವಾಗ ಅಜ್ವಾನ್ ಅಂತ ಹೇಳ್ತಾರೆ ನೋಡಿ, ಓಂಕಾಳು, ಅದನ್ನೊಂದು ಸ್ವಲ್ಪ ಕ್ರಷ್ ಮಾಡಿ ಹಾಕ್ಕೋಬೋದು. ಫಸ್ಟಿಗೆ ಸಹ ಹಾಕ್ಕೊಂಡ್ರೆ ಚೆನ್ನಾಗಿರುತ್ತೆ, ನನಗೆ ಮರ್ತೋಯ್ತು ಅದಕ್ಕೆ ಲಾಸ್ಟಿಗೆ ಹಾಕ್ಕೊಂಡೆ. ಇವಾಗ ಎಣ್ಣೆ ನಾವು ಬಿಸಿ ಬಿಸಿ ಮಾಡಲಿಕ್ಕೆ ಇಟ್ಕೊಂಡಿದ್ದೇವೆ ನೋಡಿ. ಇವಾಗ ಎಣ್ಣೆ ಬಿಸಿ ಆದ ನಂತರ ಈ ಥರ ಪೀಸ್ ಪೀಸ್ ಸಹ ಬಿಟ್ಕೋಬೋದು, ಇಲ್ಲಾಂದರೆ ಒಂದೇ ಸಲ ಫುಲ್ಲು ತಗೊಂಡು ಉದುರಿಸಿ ಉದುರಿಸಿ ಆ ಥರ ಸಹ ಬಿಡ್ಬೋದು ನೋಡಿ. ಇವಾಗ ಬಿಸಿ ಬಿಸಿ ಪಕೋಡ ರೆಡಿ ಆಗುತ್ತೆ. ಫಸ್ಟ್ ಬಿಡಬೇಕಾದ್ರೆ ನೀವು ಇವಾಗ ಎಣ್ಣೆ ಫಾಸ್ಟಲ್ಲಿ ಇರುತ್ತಲ್ಲ ಸ್ವಲ್ಪ, ಅನಂತರ ಬಿಡಬೇಕಾದ್ರೆ ಎಣ್ಣೆಯಲ್ಲಿ ಗ್ಯಾಸ್ ಸ್ಟವ್ ಸ್ವಲ್ಪ ಸಿಮ್ ಮಾಡಿಡಿ, ತುಂಬಾ ಸ್ಲೋ ಮಾಡಿಡಿ. ಅನಂತರ ನಾವು ಬಿಟ್ಟ ನಂತರ ಫುಲ್ಲು ಕಪ್ಪಾಗುತ್ತೆ, ಅದಕ್ಕೋಸ್ಕರ.
ನೋಡಿ, ಇವಾಗ ಒಂದು ರೌಂಡ್ ಈರುಳ್ಳಿ ಬಜ್ಜಿ ಆಯಿತು. ಇವಾಗ ಎರಡನೇ ರೌಂಡ್ ಅದೇ ಥರ ಮಾಡ್ತಾಯಿದ್ದೇನೆ. ಇವಾಗ ನಾನು ಫುಲ್ಲು ಸಿಮ್ಮಲ್ಲಿ ಇಟ್ಟಿದ್ದೇನೆ, ಬೆಂಕಿಯನ್ನು ತುಂಬ ಸಿಮ್ ಇಟ್ಟಿದ್ದೇನೆ. ಆನಂತರ ನೋಡಿ ಈ ಥರ ಬಿಡ್ತಾ ಬರಬೇಕು. ಒಂದು ಸ್ವಲ್ಪ ಹೊತ್ತು ಬಿಟ್ಟ ನಂತರ ನಾವು ಫಾಸ್ಟ್ ಇಡಬೇಕು, ಆವಾಗ ಕರೆಕ್ಟ್ ಆಗುತ್ತೆ. ಒಂದು ಸ್ವಲ್ಪ ಹೊತ್ತು ಬಿಟ್ಟ ನಂತರ ಉಲ್ಟಾ ಹಾಕಿದರೆ ಕ್ರಂಚಿಯಾಗಿರುವಂಥ ಈರುಳ್ಳಿ ಪಕೋಡ ರೆಡಿಯಾಗಿದೆ. ನಮ್ಮ ಕಡೆ ಮಂಗಳೂರು ಕಡೆ ನೀರುಳ್ಳಿ ಬಜ್ಜಿ ಅಂತ ಹೇಳ್ತಾರೆ. ತುಂಬಾ ಚೆನ್ನಾಗಿರುತ್ತೆ ಇದು. ಇವಾಗ ಮಳೆಲ್ಲ ಬರ್ತಾ ಇದೆ ನೋಡಿ, ಆವಾಗ ಒಂದು ಸ್ವಲ್ಪ ಸಾಯಂಕಾಲ ಎಲ್ಲ ಚೆನ್ನಾಗಿರುತ್ತೆ ತಿನ್ನಲಿಕ್ಕೆ. ನೋಡಿ, ಬಿಸಿ ಬಿಸಿ ಪಕೋಡ ರೆಡಿಯಾಗಿದೆ. ನಿಮಗೆ ನಾವು ಮಾಡಿದ ಈ ವಿಡಿಯೋ ಲೈಕ್ ಆದರೆ ಎಲ್ಲೂ ಸ್ಕಿಪ್ ಮಾಡದೆ ಕಂಪ್ಲೀಟ್ ವಿಡಿಯೋ ನೋಡಿ, ಆದಷ್ಟು ಸಪೋರ್ಟ್ ಮಾಡಿ ಫ್ರೆಂಡ್ಸ್. ಆದಷ್ಟು ವಿಡಿಯೋ ವಾಚ್ ಮಾಡಿ ಸಪೋರ್ಟ್ ಮಾಡಿ. ನೋಡಿ, ಕ್ರಂಚ್ ಆಗಿರುವಂಥ ಈರುಳ್ಳಿ ಬಜ್ಜಿ ರೆಡಿಯಾಗಿದೆ. Thank you friends.